Hi friends, ನಮಸ್ತೆ ಎಲ್ಲರಿಗೂ. Welcome back to Ashwini Prathap vlogs. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, ಮಂಗಳೂರು ಕಡೆ ಎಲ್ಲ ತುಂಬಾ ಸ್ಪೆಷಲ್ ಆಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. Chicken sukka ಯಾವ ರೀತಿ ಮಾಡುವಂಥದ್ದು ಅಂತ ಹೇಳ್ಕೊಡ್ತೀನಿ. ಇದನ್ನು ನೋಡ್ತಾ ಇದ್ದಾಗಲೇ ಬಾಯಲ್ಲಂತೂ ತುಂಬಾ ನೀರು ಬರ್ತಾ ಇದೆ, ತಿಂದ್ಬಿಡೋಣ ಅನ್ನೋಷ್ಟು ಆಸೆ ಆಗ್ತಾ ಇದೆ ಅಲ್ವಾ? ಸೊ ಬನ್ನಿ ಹಾಗಿದ್ರೆ ಈ ಒಂದು ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಹಾಗೆಯೇ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ನಾನು ಮಸಾಲೆಗೆ ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಹೆಸರು ತಗೊಂಡಿದ್ದೀನಿ. ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಆ್ಯಂಡ್ ಸ್ವಲ್ಪ ಅರಿಶಿಣ ಪುಡಿ ಆ್ಯಂಡ್ ಒಂದು ಸ್ವಲ್ಪ ಕಾಳುಮೆಣಸು, ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಆ್ಯಂಡ್ ಹಾಗೆಯೇ ಚಕ್ಕೆ ಲವಂಗ ಲವಂಗ ಒಂದು ನಾಲ್ಕು ತಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ ಮತ್ತು ಇದು ಬ್ಯಾಡಗಿ ಮೆಣಸು, ಇದು ಖಾರ ಕಡಿಮೆ ಹಾಗಾಗಿ ಬ್ಯಾಡಗಿ ಮೆಣಸು ಒಂದು ಹದಿನೈದು ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕರಿಬೇವಿನ ಎಲೆ ತಗೊಂಡಿದ್ದೀನಿ. ಇದೇ ಇಂಪಾರ್ಟೆಂಟ್ ಇಲ್ಲಿ, ಯಾಕಂತ ಹೇಳಿದರೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು. ಆ್ಯಂಡ್ ಒಂದು ಮೀಡಿಯಂ ಗಾತ್ರದ ನೀರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಗಟ್ಟಿ ಕೋಳಿಯನ್ನು ತಗೊಂಡಿದ್ದೀನಿ. ಮಂಗಳೂರು ಕಡೆ ಟೈಸನ್ ಕೋಳಿ ಅಂತ ಹೇಳ್ತಾರೆ, ಆ ಕೋಳಿಯನ್ನು ಸಹ ತಗೊಳ್ಬೋದು. ಹಾಗೆಯೇ ಈ ಕಡೆ ನಾವು ಗಟ್ಟಿ ಕೋಳಿ, ಫಾರಮ್ ಕೋಳಿ ಅಂತ ಹೇಳ್ತೀವಲ್ವ, ಅದನ್ನು ತಗೊಂಡಿದ್ದೀನಿ. ಮೊಟ್ಟೆ ಕೋಳಿ ಬರುತ್ತೆ ನೋಡಿ, ಅದನ್ನು. ಬಾಯ್ಲರ್ ಕೋಳಿ ಅಲ್ಲ, ಬಾಯ್ಲರ್ ಕೋಳಿ ಆದರೆ ಸ್ವಲ್ಪ ಮೆತ್ತನೆ ಆಗುತ್ತೆ, ಅದರಲ್ಲೂ ಸಹ ಮಾಡ್ಬೋದು. ಬಟ್ ನಾನಿಲ್ಲಿ ಗಟ್ಟಿ ಕೋಳಿ ತಗೊಂಡಿದ್ದೀನಿ. ಮತ್ತು ಈ ಮೊಟ್ಟೆಯನ್ನು ನಾನು ಸುಕ್ಕಕ್ಕೆ ಹಾಕ್ತಾ ಇಲ್ಲ, ಇದನ್ನು ನಾನು ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ತೀನಿ ಅಷ್ಟೇ. ಯಾಕೆ ಅಂದರೆ ಸುಕ್ಕದೊಟ್ಟಿಗೆ ಮೊಟ್ಟೆನ ಹಾಕಿದರೆ ಮೊಟ್ಟೆ ಒಡ್ಕೊಂಡ್ಬಿಟ್ಟು ಸುಕ್ಕ ಫುಲ್ಲು ಮಿಕ್ಸ್ ಆಗಿಬಿಡುತ್ತಲ್ಲ, ಆವಾಗ ಅದು ಚೆನ್ನಾಗಿ ಫ್ಲೇವರ್ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಮೊಟ್ಟೆನ ಸಪ್ರೇಟಾಗಿ ಹುರಿತೀನಿ. ಆ್ಯಂಡ್ ಇಲ್ಲಿ ನಾನು ಕುಕ್ಕರಲ್ಲೇ ಯಾವ ರೀತಿ ಸುಕ್ಕನ ಮಾಡೋದು ಅಂತ ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಕುಕ್ಕರನ್ನು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ನಾನು ಬಿಸಿ ಆಗಲಿಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ನೀವು ಎಣ್ಣೆಯನ್ನು ಆದಷ್ಟು ಸ್ವಲ್ಪನೇ ಯೂಸ್ ಮಾಡಿ, ಯಾಕಂತೇಳಿದರೆ ಇಲ್ಲಿ ನಾನು ಬಾಯ್ಲರ್ ಕೋಳಿಯನ್ನು ತಗೊಂಡಿರೋದಲ್ವ, ಸೊ ಬಾಯ್ಲರ್ ಕೋಳಿಯಲ್ಲೇ ಎಣ್ಣೆ ಬಿಡೋದ್ರಿಂದ ಸ್ವಲ್ಪ ಎಣ್ಣೆನ ಯೂಸ್ ಮಾಡಿ. ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ನೀವು ನೀರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ರಲ್ವ, ಅದನ್ನು ಇಲ್ಲಿ ಹಾಕ್ಕೊಳ್ಳಿ. ಅಷ್ಟು ನೀರುಳ್ಳಿಯನ್ನು ಇಲ್ಲಿ ಹಾಕ್ಕೊಳ್ತಾ ಇಲ್ಲ ನಾನು, ಸ್ವಲ್ಪ ಒಂದು ಕಾಲು ಭಾಗದಷ್ಟು ನೀರುಳ್ಳಿಯನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಅದು ನೆಕ್ಸ್ಟು ತೆಂಗಿನಕಾಯಿ ಜೊತೆ ಹುರಿಲಿಕ್ಕೆ ಬೇಕು, ಹಾಗಾಗಿ ಮತ್ತೆ ಮಿಕ್ಕಿದಂಥ ನೀರುಳ್ಳಿಯನ್ನು ನಾನಿಲ್ಲಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೀರುಳ್ಳಿ ಚೆನ್ನಾಗಿ ಒಂದು ಮೀಡಿಯಮ್ ಒಂಥರ ಗೋಲ್ಡನ್ ಕಲರಿಗೆ ಬರಬೇಕು.
ಅಲ್ಲಿ ತನಕ ನೀವು ನೀರುಳ್ಳಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು, ಆವಾಗಲೇ ಒಳ್ಳೆ ಘಮ ಬರುವಂಥದ್ದು. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ನಾನ್ ವೆಜ್ ಸಾಂಬಾರನ್ನು ಮಾಡಬೇಕಾದ್ರೆ ನಾವು ಅರಿಶಿನ ಪುಡಿಯನ್ನು ಯೂಸ್ ಮಾಡಬೇಕು. ಯಾಕಂತೇಳಿದರೆ ಅದರಲ್ಲಿ ಒಂಥರ ಹೊಲಸು ಸ್ಮೆಲ್ ಇರುತ್ತಲ್ವ, ಸೊ ಅದು ಕಳಿಯುತ್ತೆ ಅರಿಶಿನ ಪುಡಿ. ಅದಕ್ಕೋಸ್ಕರ ನಾವು ಅರಿಶಿನ ಪುಡಿಯನ್ನು ನಾನ್ ವೆಜ್ ಊಟಕ್ಕೆ ಎಲ್ಲದಕ್ಕೂ ನಾವು ಬಳಸುವಂಥದ್ದು. ಸೊ ಈಗ ನಾನು ಇದಕ್ಕೆ ಚಿಕನ್ ಏನು ನಾನು ವಾಶ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ಚಿಕನ್ ಒಂದು ಕೆ ಜಿ ಚಿಕನನ್ನು ಇದಕ್ಕೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಈ ಚಿಕನನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರಿಶಿಣ ಮತ್ತು ಚಿಕನ್ ಒಳ್ಳೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವು ಇದನ್ನು ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ ಆದಮೇಲೆ ಇದಕ್ಕೆ ಸ್ವಲ್ಪ ಹೊತ್ತು ಅದನ್ನು ಹಾಗೇ ಹವೆಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ಫುಲ್ಲು ಕುಕ್ಕರ್ದು ಮುಚ್ಚಳನ ಫುಲ್ಲು ಗಟ್ಟಿಯಾಗಿ ಮುಚ್ಚಬಾರ್ದು ನಾವು, ಸ್ವಲ್ಪ ಹಾಗೇ ಮೇಲಿಂದ ಇಟ್ಟು ಬಿಡಬೇಕಷ್ಟೆ. ತುಂಬ ಮು ಗಟ್ಟಿಯಾಗಿ ಮುಚ್ಚಕ್ಕೆ ಹೋಗಬೇಡಿ ಈಗಲೇ. ಸ್ವಲ್ಪ ಅದರಲ್ಲೇ ಅದು ಹವೆಯಲ್ಲೇ ಬೆಂದ್ಬಿಟ್ಟು ಅದರ ನೀರು ಬಿಡಬೇಕು. ಆವಾಗಲೇ ಚಿಕನ್ ಸಾಂಬಾರು ತುಂಬಾ ಟೇಸ್ಟ್ ಬರೋದು. ನಾವು ಸ್ಟಾರ್ಟಿಂಗಲ್ಲೇ ನೀರು ಹಾಕಿದರೆ ಅದು ನಮಗೆ ಚಿಕನಿದು ರಸ ಜಾಸ್ತಿ ಬಿಡೋದಿಲ್ಲಲ್ಲ, ಆವಾಗ ಅದು ಟೇಸ್ಟ್ ಹೋಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮೇಲಿಂದ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಹಾಗೆಯೇ ನೀವು ಅದರ ಹವೆಯಲ್ಲೇ ಬೇಯಲಿಕ್ಕೆ ಬಿಟ್ಟಾಗ ಚಿಕನಿಂದನೇ ರಸ ಬಿಟ್ಟು ಅದರ ನೀರು ಸ್ವಲ್ಪ ಬಿಡುತ್ತಲ್ವ. ಸೊ ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದು ಆ ನೀರು ಬಿಟ್ಟಿದೆ. ಈಗ ಇದಕ್ಕೆ ನಾನು ಮತ್ತೆ ಸೌಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ಕೆಲವರು ಹೆದರ್ಕೋಬೋದು ತಳ ಹಿಡಿಯುತ್ತೇನೋ ಅಂತ, ತಳ ಏನು ಹಿಡಿಯೋದಿಲ್ಲ. ಹವೆಯಲ್ಲೇ ಅದು ಚಿಕನ್ ಬೆಂದಾಗ ಚಿಕನ್ನಲ್ಲಿ ನೀರು ಬಿಡುತ್ತೆ, ಅದೇ ನಮಗೆ ಟೇಸ್ಟ್ ಕೊಡುವಂಥದ್ದು. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಲೋಟದಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಯಾಕಂತೇಳಿದರೆ ಚಿಕನ್ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ. ಮತ್ತು ನೀವು ಡೈರೆಕ್ಟಾಗಿ ಸುಕ್ಕ ಮಾಡೋದಾದರೆ ನೀವು ಇಷ್ಟೊಂದು ನೀರು ಹಾಕಬೇಡಿ, ಜಸ್ಟ್ ಆ ಚಿಕನ್ ಎಷ್ಟು ಬೇಯಲಿಕ್ಕೆ ಬೇಕು ಅಷ್ಟು ಮಾತ್ರ ಹಾಕಿ. ಬಟ್ ನಾನಿಲ್ಲಿ ಉಪ್ಸಾರು ತೆಗೆದಿಟ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಉಪ್ಸಾರು ಅಂದರೆ ಇಷ್ಟ, ಹಾಗಾಗಿ ಅವರು ಮೊದಲೇ ಹೇಳೋದ್ರು ಸುಕ್ಕ ಮಾಡು ಪ್ಲಸ್ ನನಗೆ ಉಪ್ಸಾರನ್ನು ಎತ್ತಿಡು ಅಂತ ಹೇಳಿಬಿಟ್ಟು. ಹಾಗಾಗಿ ನಾನಿಲ್ಲಿ ಉಪ್ಸಾರಿಗೋಸ್ಕರ ನೀರನ್ನು ಜಾಸ್ತಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಕಲ್ಲುಪ್ಪು ಅಡುಗೆಗೆ ನಾವು ಯೂಸ್ ಮಾಡೋದ್ರಿಂದ ಅಡುಗೆ ತುಂಬಾ ಟೇಸ್ಟಾಗಿ ಬರುತ್ತೆ. ಆ್ಯಂಡ್ ಪುಡಿ ಉಪ್ಪಿಗಿಂತನೂ ಕಲ್ಲುಪ್ಪಲ್ಲಿ ಟೇಸ್ಟು ತುಂಬಾ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾವು ಜಾಸ್ತಿ ಕಲ್ಲುಪ್ಪನ್ನೇ ಯೂಸ್ ಮಾಡುವಂಥದ್ದು. ಸೊ ಇದೀಗ ನೋಡಿ ಮತ್ತೊಂದು ಸಲ ಮಿಕ್ಸ್ ಕೊಟ್ಬಿಟ್ಟು ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು, ಇದು ಗಟ್ಟಿ ಕೋಳಿ ಆಗಿರೋದ್ರಿಂದ ಮೂರು ವಿಜಿಲ್, ಮೂರರಿಂದ ನಾಲ್ಕು ವಿಜಿಲ್ ಬರ್ಸಿದ್ರೂ ಏನು ತೊಂದರೆ ಇಲ್ಲ. ಯಾಕಂತ ಹೇಳಿದರೆ ಮಾಂಸ ತುಂಬಾ ಚೆನ್ನಾಗಿ ಬೇಯುತ್ತೆ. ಕುಕ್ಕರ್ ವಿಜಿಲ್ ಬರೋಷ್ಟರಲ್ಲಿ ನಾವೀಗ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಸುಕ್ಕಕ್ಕೆ ಪೌಡರ್ ಬೇಕಲ್ವ, ಸೊ ಪೌಡರ್ ರೆಡಿ ಮಾಡ್ಕೊಳ್ಳೋಣ.
ಸೊ ಅದಕ್ಕೋಸ್ಕರ ನಾನಿಲ್ಲಿ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಬಾಣಲಿಯನ್ನು ಇಟ್ಬಿಟ್ಟು ಬಾಣಲಿಯನ್ನು ಬಿಸಿ ಆಗಲಿಕ್ಕೆ ಬಿಟ್ಟಿದ್ದೀನಿ. ಸೊ ಬಾಣಲಿ ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆಯನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಫಸ್ಟ್ ಇಲ್ಲಿ ನಾವು ಎತ್ತಿಟ್ಕೊಂಡಿದ್ದಂಥ ಒಂದು ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸನ್ನು ಎತ್ತಿಟ್ಕೊಂಡಿದ್ವಲ್ವ, ಸೊ ಅದನ್ನು ಇಲ್ಲಿ ಹಾಕ್ಕೊಳ್ಳಿ. ನಾನು ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಇದರ ಜೊತೆಗೆ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯನ್ನು ಕೂಡ ನೀವು ಹಾಕ್ಕೊಳ್ಬೋದು. ನಮ್ಮನೇಲಿ ಖಾರ ಸ್ವಲ್ಪ ಕಮ್ಮಿ ತಿಂತಾರೆ, ಹಾಗಾಗಿ ನಾನು ಇಲ್ಲಿ ಬರೀ ಬ್ಯಾಡಗಿ ಮೆಣಸನ್ನು ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸನ್ನು ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಬ್ಯಾಡಗಿ ಮೆಣಸು ಖಾರ ಕಡಿಮೆ, ಹಾಗೆಯೇ ತುಂಬಾ ಚೆನ್ನಾಗಿ ಕಲರ್ ಕೊಡುತ್ತೆ ಆ್ಯಂಡ್ ಮಸಾಲೆ ಕೂಡ ತುಂಬಾ ಜಾಸ್ತಿಯಾಗಿ ಬರುತ್ತೆ. ನಾವು ಖಾರದ ಮೆಣಸಿನ್ಕಾಯಿ ಯೂಸ್ ಮಾಡೋದಾದರೆ ಅಂದರೆ ಮೆಣಸಿನ್ಕಾಯಿ ಕಡಿಮೆ ಯೂಸ್ ಮಾಡಬೇಕಾಗುತ್ತೆ, ಹಾಗಾಗಿ ಖಾರ ಜಾಸ್ತಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡುವಂಥದ್ದು. ಸೊ ಬ್ಯಾಡಗಿ ಮೆಣಸನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇದು ಚೆನ್ನಾಗಿ ಗರಿ ಗರಿಯಾಗಿ ಆಗಲಿ. ನೆಕ್ಸ್ಟ್ ಇದನ್ನು ನಾನು ತೆಗೆದುಬಿಟ್ಟು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಮಸಾಲೆ ಪದಾರ್ಥಗಳನ್ನ ಕೂಡ ನಾವಿಲ್ಲಿ ಹುರ್ಕೊಳ್ತೀವಲ್ವ, ಸೊ ಅದಕ್ಕೋಸ್ಕರ ಫಸ್ಟು ಬ್ಯಾಡಗಿ ಮೆಣಸನ್ನು ನಾನಿಲ್ಲಿ ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ನಿಮಗೆ ಧನಿಯಾ ಪೌಡರನ್ನು ತೋರಿಸಿದ್ದೆ. ನಿಮ್ಮ ಮನೆಯಲ್ಲಿ ಧನಿಯಾ ಪೌಡ್ರ್ ಇಲ್ಲ, ಡೈರೆಕ್ಟು ಅಂದರೆ ಧನಿಯಾ ಬೀಜನೇ ಇದೆ ಅಂತಾದರೆ ಧನಿಯಾ ಬೀಜನೇ ಯೂಸ್ ಮಾಡ್ಬೋದು, ತುಂಬಾ ಒಳ್ಳೆಯದು. ಯಾಕಂತೇಳಿದರೆ ಧನಿಯಾ ಪೌಡ್ರಲ್ಲಿ ಸ್ವಲ್ಪ ಕಡಿಮೆ ನಮಗೆ ಹಾಕಲಿಕ್ಕೆ ಸಿಗುತ್ತೆ, ಬಟ್ ಧನಿಯಾ ಬೀಜನ ಯೂಸ್ ಮಾಡಿದರೆ ಸ್ವಲ್ಪ ಮಸಾಲೆ ಕೂಡ ಜಾಸ್ತಿ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಚಕ್ಕೆ ಲವಂಗ ಮತ್ತು ಕಾಳುಮೆಣಸು ಮತ್ತು ಜೀರಿಗೆಯನ್ನು ಎತ್ತಿಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಈಗ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೇ ಅದ್ರ ಜೊತೆನೇ ಬೆಳ್ಳುಳ್ಳಿಯನ್ನು ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೇ ಎರಡು ಗರಿ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಕರಿಬೇವಿನ ಎಲೆ ಹಾಕೋದ್ರಿಂದ ಇದು ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ಸುಕ್ಕನೂ ತುಂಬಾ ಚೆನ್ನಾಗಿ ಘಮ ಬರುತ್ತೆ. ಯಾಕಂತ ಹೇಳಿದರೆ ಕರಿಬೇವಿನ ಎಲೆ ಘಮ ಬಿಡುತ್ತಲ್ವ, ಸೊ ಹಾಗಾಗಿ ನೋಡಿ ಇದು ಜಾಸ್ತಿ ಏನು ಫ್ರೈ ಆಗಬೇಕಾಗಿಲ್ಲ, ಕರಿಬೇವಿನ ಎಲೆ ಬೇಗನೆ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ಸೊ ಎಣ್ಣೆ ಬಿಸಿಯಾಗೇ ಇದೆಯಲ್ವ, ಹಾಗಾಗಿ ಕರಿಬೇವಿನ ಎಲೆ ಮತ್ತು ಇದು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ನಾನು ಮೊದಲೇ ಮಿಕ್ಸಿ ಜಾರಿಗೆ ಬ್ಯಾಡಗಿ ಮೆಣಸನ್ನು ಹಾಕಿಟ್ಟಿದ್ದೆ ನೋಡಿ. ಸೊ ಅದೇ ಜಾರಿಗೆ ನಾನು ಈ ಒಂದು ಮಸಾಲೆ ಐಟಮ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಅಷ್ಟರಲ್ಲಿ ಇಲ್ಲಿ ಕುಕ್ಕರ್ ವಿಜಿಲ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮಸಾಲೆ ನಾವು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರ್ ವಿಜಿಲ್ ಕೂಡ ಆಗ್ತಾಯಿದೆ. ನಾನಿಲ್ಲಿ ಕುಕ್ಕರಿಂದ ನಾಲ್ಕು ವಿಜಿಲನ್ನು ಬರೆಸ್ಕೊಂಡಿದ್ದೀನಿ, ಯಾಕಂತೇಳಿದರೆ ಗಟ್ಟಿ ಕೋಳಿ ಅಲ್ವಾ, ಹಾಗಾಗಿ. ನೆಕ್ಸ್ಟ್ ಇಲ್ಲಿ ನಾನು ಈ ಮಸಾಲೆಗೆ ಹುಣಸೆ ಹಣ್ಣನ್ನು ಎತ್ತಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಧನಿಯಾ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವೀಗ ರುಬ್ಕೊಳ್ಳೋಣ. ಇದನ್ನು ರುಬ್ಬಬೇಕಾದ್ರೆ ನೀವು ಯಾವುದೇ ರೀತಿಯಾಗಿ ಸ್ವಲ್ಪನೂ ನೀರನ್ನು ಇದಕ್ಕೆ ಆ್ಯಡ್ ಮಾಡಬಾರ್ದು. ಆ್ಯಂಡ್ ಹಾಗೆಯೇ ಇದನ್ನು ತುಂಬಾ ನುಣ್ಣಗೆ ನೈಸಾಗಿ ನೀವು ರುಬ್ಕೊಳ್ಬೇಕಂತೇಳಿ ಇಲ್ಲ, ಇದು ತರಿ ತರಿಯಾಗಿ ಇದ್ರೇ ತುಂಬಾ ಒಳ್ಳೆಯದು. ತುಂಬ ನುಣ್ಣಗೆ ರುಬ್ಕೊಳ್ಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಲಿ, ಓಕೆನಾ.
ಸೊ ಈಗ ಕುಕ್ಕರ್ ವಿಜಿಲ್ ಆರಿದೆ, ಹಾಗಾಗಿ ಈಗ ಕುಕ್ಕರ್ ಮುಚ್ಚಳನ ನಾನೀಗ ತೆಗಿತಾ ಇದ್ದೀನಿ. ನೋಡಿ, ಚಿಕನ್ ಅಂತೂ ತುಂಬಾ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ಇಲ್ಲಿ ಏನು ಈ ನೀರಿದೆಯಲ್ವ ಚಿಕನ್ ಇದು ಸಾಂಬಾರ್, ಅದನ್ನು ನಾನು ಬೇರೆ ಪಾತ್ರೆಗೆ ಹಾಕೊಳ್ತೀನಿ. ಇದನ್ನು ನಾವು ಉಪ್ಸಾರಾಗಿ ಯೂಸ್ ಮಾಡ್ತೀವಿ. ನಿಮ್ಮ ಮನೇಲಿ ನೀವು ಯೂಸ್ ಮಾಡ್ತೀರಾ ಇಲ್ವಾ ನಮಗೆ ಗೊತ್ತಿಲ್ಲ. ಸೊ ಯೂಸ್ ಮಾಡ್ತೀರಾ ಅಂತಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಥರ ನಾವು ಉಪ್ಸಾರು ನಾವು ತುಂಬ ಸಲ ಯೂಸ್ ಮಾಡ್ತೀವಿ. ಯಾಕಂತೇಳಿದರೆ ನಮ್ಮನೇಲಿ ನನ್ನ ಮಕ್ಕಳಿಗೂ ತುಂಬಾ ಇಷ್ಟ. ಚಿಕನ್ ಬೆಂದಿದ ತಕ್ಷಣ ಉಪ್ಸಾರಲ್ಲಿ ಬೆಂದಿದ ತಕ್ಷಣವೇ ಎರಡು ಪೀಸ್ ಕೊಟ್ಬಿಡಬೇಕು. ಆ್ಯಂಡ್ ಹಾಗೆಯೇ ಉಪ್ಸಾರಲ್ಲಿ ಊಟ ಮಾಡೋದು ಅಂದ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಊಟ ಮಾಡ್ತಾರೆ. ಸೊ ನೆಕ್ಸ್ಟ್ ಈಗ ಇಲ್ಲಿ ಅದೇ ಕುಕ್ಕರಿಗೆ ನಾನಿಲ್ಲಿ ಬೇರೆ ಪಾತ್ರಕ್ಕೇನು ಹಾಕ್ಕೊಳ್ತಾ ಇಲ್ಲ, ಅದೇ ಕುಕ್ಕರನ್ನು ಇಟ್ಬಿಟ್ಟು ನಾನು ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಗ್ಯಾಸ್ ಆನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಮೀಡಿಯಮ್ ಫ್ಲೇಮಲ್ಲಿ ಉರಿಯನ್ನು ಇಟ್ಕೊಳ್ಳಿ. ಈಗ ತುಂಬಾ ಜಾಸ್ತಿ ಉರಿಯನ್ನು ಇಟ್ಕೊಳ್ಬೇಡಿ, ಯಾಕಂತ ಹೇಳಿದರೆ ಚಿಕನ್ ಆಲ್ರೆಡಿ ಬೆಂದಿದೆ. ಈಗ ನಮಗೆ ಜಸ್ಟ್ ಏನಪ್ಪ ಅಂದರೆ ಚೆನ್ನಾಗಿ ಫ್ರೈ ಆಗಬೇಕಷ್ಟೇ, ಮಸಾಲೆ ಫ್ರೈ ಆಗಬೇಕಷ್ಟೇ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮತ್ತೊಂದು ಏನಪ್ಪ ಅಂದರೆ ತಳ ಹಿಡಿಯುವಂಥ ಸಾಧ್ಯತೆ ಇದೆ, ಹಾಗಾಗಿ ಸೊ ನೀವು ರುಬ್ಬಿದ್ದಂತಹ ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಗೆಯೇ ಕುಕ್ಕರ್ ಮುಚ್ಚಳನ ಮೇಲೆ ಹಾಗೆಯೇ ಇಟ್ಬಿಟ್ಟು ಹವೆಯಲ್ಲೇ ಸ್ವಲ್ಪ ಹೊತ್ತು ಬೇಯಲಿ. ಅದು ಫಸ್ಟಿಗೆ ನಾವು ಬೇಯಿಸ್ಕೊಂಡಿದ್ವಲ್ಲ ಆ ರೀತಿ ಜಸ್ಟ್ ಮೇಲೆ ಮುಚ್ಚಳನ ಇಟ್ಬಿಟ್ಟು ಹವೆಯಲ್ಲೇ ಬೇಯಲಿ. ಅಷ್ಟರಲ್ಲಿ ನಾವಿಲ್ಲಿ ಕಾಯಿ ತುರಿಯನ್ನು ಹುರಿದ್ಬಿಟ್ಟು ಪುಡಿ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಾನು ಮತ್ತೆ ಬಾಣಲಿಯನ್ನು ಇಟ್ಬಿಟ್ಟು ಸ್ವಲ್ಪನೇ ಎಣ್ಣೆಯನ್ನು ಹಾಕಿಬಿಟ್ಟು ಅದಕ್ಕೆ ನಾನು ಏನು ಸ್ವಲ್ಪ ನೀರುಳ್ಳಿಯನ್ನು ಎತ್ತಿಟ್ಕೊಂಡಿದ್ದೆ ಅಲ್ವಾ ಕಾಲು ಭಾಗದಷ್ಟು, ಆ ನೀರುಳ್ಳಿಯನ್ನು ಇಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಕೂಡ ಹಾಗೆಯೇ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಬೇಕು ನೀರುಳ್ಳಿ. ಈ ನೀರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಇನ್ನೆರಡು ಗರಿ ಎತ್ತಿಟ್ಕೊಂಡಿದ್ವಲ್ವ ಕರಿಬೇವಿನ ಎಲೆಯನ್ನು, ಸೊ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಕರಿಬೇವಿನ ಎಲೆ ಕೂಡ ಚೆನ್ನಾಗಿ ಫ್ರೈ ಆಗಲಿ. ನೆಕ್ಸ್ಟ್ ಇದಕ್ಕೆ ನಾವು ತುರಿದಿಟ್ಕೊಂಡಿದ್ದಂತಹ ತೆಂಗಿನಕಾಯಿಯನ್ನು ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ಅರಿಶಿಣ ಪುಡಿ ನಾವು ಆಲ್ರೆಡಿ ಚಿಕನ್ಗೆ ಬೇಯಬೇಕಾದ್ರೆ ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ತೆಂಗಿನ ತುರಿಯನ್ನು ತುಂಬಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂತೇಳಿದರೆ ತೆಂಗಿನಕಾಯಿಯ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ಇದನ್ನು ತುಂಬಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೇ ನಮಗೆ ಇಲ್ಲಿ ಸುಕ್ಕಕ್ಕೆ ಒಳ್ಳೆ ಫ್ಲೇವರ್ ಕೊಡುವಂಥದ್ದು. ತೆಂಗಿನಕಾಯಿಯನ್ನು ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಸುಕ್ಕ ಕೂಡ ತುಂಬಾ ಘಮ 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 ಆಗಿ ಬರುತ್ತೆ. ಆ್ಯಂಡ್ ಹಾಗೆಯೇ ಪೌಡರ್ ನಾವು ಪ್ರಿಪೇರ್ ಮಾಡೋದ್ರಲ್ಲಿ ಕೂಡ ಸುಕ್ಕದ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಇದನ್ನು ನಾನು ಫಸ್ಟಿಗೆ ಮಸಾಲೆ ರುಬ್ಕೊಂಡಿದ್ನಲ್ವ ಆ ಒಂದು ಜಾರಿಗೆನೆ ಇದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಕೂಡ ಹಾಗೆಯೇ ತುಂಬಾ ನುಣ್ಣಗೆ ರುಬ್ಬೋ ಹಾಗಿಲ್ಲ. ಹಾಗೆಯೇ ಇದನ್ನು ಕೂಡ ರುಬ್ಬಬೇಕಾದ್ರೆ ನೀವಿಲ್ಲಿ ನೀರನ್ನು ಆ್ಯಡ್ ಮಾಡುವ ಹಾಗೆ ಇಲ್ಲ. ಇದನ್ನು ಕೂಡ ನೀವು ಪುಡಿ ಪುಡಿಯಾಗಿಯೇ ನೀವು ರುಬ್ಬಬೇಕು. ಜಸ್ಟ್ ಒಂದು ಎರಡು ಸುತ್ತಷ್ಟು ನೀವು ತಿರುಗಿಸಿದ್ರೆ ಸಾಕು ಮಿಕ್ಸಿಗೆ ಹಾಕಿಬಿಟ್ಟು. ಸೊ ನೋಡ್ತಾ ಇದ್ದೀರಲ್ವ, ತುಂಬ ಏನು ನುಣ್ಣಗಾಗಿಲ್ಲ. ಸೊ ತರಿ ತರಿಯಾಗಿಯೇ ಇದೆ ಇದು ಕಾಯಿ ತುರಿ. ಈಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ಕುಕ್ಕರ್ ನಾನು ಹಾಗೆಯೇ ಮುಚ್ಚಿ ಇಟ್ಟಿದ್ನಲ್ವ ಬೇಯಲಿಕ್ಕೆ ಮಸಾಲೆ ಹಾಕಿಬಿಟ್ಟು ಚಿಕನು. ಸೊ ಅದನ್ನು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಏನು ತಳ ಹಿಡ್ದಿಲ್ಲ, ಚೆನ್ನಾಗಿ ಮಸಾಲೆ ಎಳ್ಕೊಂಡಿದೆ. ಈಗ ಇದಕ್ಕೆ ನಾನು ರುಬ್ಕೊಂಡಂತಹ ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಆ್ಯಡ್ ಮಾಡಿಬಿಟ್ಟು ಮತ್ತೆ ಸೇಮ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಇದನ್ನು ಕುಕ್ಕರ್ ಲೀಡನ್ನು ಹಾಗೆಯೇ ಮೇಲಿಂದ ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಂಡ್ರೆ chicken sukka ಅಂತೂ ರೆಡಿ ಆಗುತ್ತೆ. ನೋಡಿದ್ರಲ್ವಾ, ತುಂಬಾ ಈಸಿಯಾಗಿ ತುಂಬಾ ಕ್ವಿಕ್ಕಾಗಿ ಕುಕ್ಕರಲ್ಲೇ ನೀವು ಒಂದು chicken sukka recipe ಯನ್ನು ಮಾಡ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ನೀವು ಯಾರಾದರೂ ಗೆಸ್ಟ್ ಬಂದರು ಅಂತಾದರೆ ತುಂಬಾ ಈಸಿಯಾಗಿ ಆದಷ್ಟು ಬೇಗನೆ ಈ ಒಂದು chicken sukka recipe ಯನ್ನು ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂಥ ಜಾಸ್ತಿ ಸಮಯ ಕೂಡ ತಗೊಳ್ಳೋದ್ರಿಲ್ಲ. ಆ್ಯಂಡ್ ಇದಕ್ಕೆ ಎರಡೆರಡು ಸಾಂಬಾರು ಬೇಕು ಅಂತಲೂ ಇಲ್ಲ. ಈಗ ನಾನು ನಿಮಗೆ ತೋರಿಸ್ಕೊಟ್ಟ ಹಾಗೇನೆ ಆಲ್ರೆಡಿ ಉಪ್ಸಾರನ್ನು ನೀವು ಎತ್ತಿಟ್ಕೊಂಡ್ರೆ ಅದೇ ಸಾಂಬಾರು ಕೂಡ ಆಗುತ್ತೆ, ಹಾಗೆಯೇ chicken sukka ಕೂಡ ಸೈಡ್ ಡಿಶ್ ಆಗಿ ಸಿಗುತ್ತೆ. ಸೊ ತುಂಬಾ ಈಸಿಯಾಗಿ ಮಾಡ್ಬೋದಂತಹ ರೆಸಿಪಿ ಇದು. ನೆಕ್ಸ್ಟ್ ನಾನಿಲ್ಲಿ ಸಣ್ಣ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಇಲ್ಲಿ ತುಂಬಾ ಡ್ರೈ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ಬೇಯಬೇಕಲ್ವ, ಇಲ್ಲಾಂದರೆ ತಳ ಹಿಡಿಯುತ್ತೆ ತುಂಬಾ ಡ್ರೈ ಆದರೆ. ಸೊ ಅದಕ್ಕೋಸ್ಕರ ಸ್ವಲ್ಪನೇ ಒಂದು ಸಣ್ಣ ಲೋಟದಲ್ಲಿ ನೀರನ್ನು ಆ್ಯಡ್ ಮಾಡಿ ಮತ್ತೆ ಮೇಲೆ ಮುಚ್ಚಳನ ಹಾಗೇನೆ ಇಟ್ಬಿಟ್ಟು ಹವೆಯಲ್ಲೇ ಇದನ್ನು ಬೇಯಲಿಕ್ಕೆ ಬಿಟ್ಟಿದ್ದೀನಿ. ಈಗ ಒಂದು ಎರಡು ನಿಮಿಷ ಇದು ಚೆನ್ನಾಗಿ ಬೆಂದಿದೆ. ಲೋ ಫ್ಲೇಮಲ್ಲೇ ಇರಲಿ ಉರಿ, ಯಾವುದೇ ಕಾರಣಕ್ಕೂ ಗಟ್ಟಿ ಮಾಡಬೇಡಿ. ನೆಕ್ಸ್ಟ್ ಇದಕ್ಕೆ ನೀವು ಸಾಂಬಾರ್ ಸೊಪ್ಪನ್ನು ಮೇಲೆ ಉದುರಿಸ್ಕೋಬೇಕು. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಮುಚ್ಚಳನ ತೆಗೆದ್ಬಿಟ್ಟು ಮೇಲ್ಗಡೆ ಸಾಂಬಾರ್ ಸೊಪ್ಪನ್ನು ಉದುರಿಸ್ಕೊಳ್ಳೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದಕ್ಕೆ ಸಾಂಬಾರ್ ಸೊಪ್ಪು ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು, ಬೇಕಂದರೆ ಮಾತ್ರ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿಗೆ ಸ್ಟವ್ ಆಫ್ ಮಾಡಿದರೆ chicken sukka ಅಂತೂ ರೆಡಿ ಆಯಿತು. ಸೊ ಇದಂತೂ ಬಿಸಿ ಬಿಸಿಯಾಗಿ ನಮಗೆ chicken sukka ಈಗ ಸವಿಲಿಕ್ಕೆ ರೆಡಿ ಆಗಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ಒಂದು chicken sukka recipe ಅಂತೂ ತುಂಬಾ ಈಸಿಯಾಗಿ ಫಾಸ್ಟಾಗಿ ಮಾಡಬಹುದು. ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಈ ಒಂದು ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಕೂಡ ನೀವು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ thank you so much. ಹೀಗೇ ನನಗೆ ನಿಮ್ಮ ಸಪೋರ್ಟ್ ಬೇಕು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much.